Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಎರಡು ಗ್ರಾಮ್ ಚಿನ್ನದಿಂದನೂ ಕೂಡ ಚಿನ್ನದ ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಹಾರಗಳು, ನೆಕ್ಲೆಸ್ಗಳು, ಬಳೆಗಳು ಹಾಗೂ ಕಿವಿ ಓಲೆಗಳನ್ನ ಕೂಡ ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ನೋಡ್ಕೊಬರೋಣ. ಇಲ್ಲಿ ಕಾಣ್ತಿರುವಂಥ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಇದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು, ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ಬಂದಿರುವಂಥದ್ದು. ಹಾಗೆ ಇದರಲ್ಲಿ ಕೊಟ್ಟಿರುವಂತಹ ಒಂದು ಚಿನ್ನದ ಗುಂಡಿನ ಒಂದು ಡಿಸೈನ್ ಅಂತೂ ತುಂಬಾನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ ನೋಡ್ತಾ ಇರುವಾಗಲೇ ಗೊತ್ತಾಗ್ತಾ ಇರ್ಬೋದು. ಹಾಗೆಯೇ ಪೆಂಡೆಂಟು ಕೂಡ ನಮಗೆ ಇದರಲ್ಲಿ ನೋಡ್ಬೋದು, ಪಿಕಾಕ್ ಡಿಸೈನ್ ಇರುವಂಥದ್ದು, ಹಾಗೆ ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು, ಹಾಗೆ ನಮಗೆ ಒಂದು ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು ನಾವಿಲ್ಲಿ ನೋಡ್ಬೋದು. ಹಾಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಈ ಒಂದು ಪೆಂಡೆಂಟಲ್ಲಿ ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂಬತ್ತು ಗ್ರಾಮು ಆರುನೂರ ತೊಂಬತ್ತು ಮಿಲಿಯಷ್ಟು ಇರುವಂಥದ್ದು. ಹಾಗೆ ಇವೆಲ್ಲವೂ ಕೂಡ ಮೈಸೂರಿನಲ್ಲಿ ಇರುವಂಥ ನಂದಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಇಲ್ಲಿ ತೋರಿಸ್ತಿರುವಂಥ ಈ ಒಂದು ಕಿವಿ ಓಲೆ ಕೂಡ ಮೈಸೂರಿನಲ್ಲಿ ಇರುವಂಥ ನಂದಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಇದರಲ್ಲಿ ಕೂಡ ನೋಡ್ಬೋದು ಒಂದು ಪಿಕಾಕ್ ಡಿಸೈನ್ ಇರುವಂಥದ್ದು, ಹಾಗೆ ಒಂದು ಮೆರೂನ್ ಕಲರ್ ಸ್ಟೋನ್ ಕೂಡ ಇರುವಂಥದ್ದು, ಹಾಗೆ ಒಂದು ಮೀಡಿಯಂ ಸೈಜಿನ ಒಂದು ಗೋಲ್ಡ್ ಬೀಡ್ಸನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ನಂದಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಇದರಲ್ಲಿ ನಾಲ್ಕು ಗ್ರಾಮು ಇನ್ನೂರು ಮಿಲಿಯಷ್ಟು ಇರುವಂಥದ್ದು. ಹಾಗೆ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು, ನೋಡ್ಬೋದು. ನಿಜವಾಗ್ಲೂ ಕಿವಿ ತುಂಬ ರೀತಿಯಾಗಿ ಕಾಣುತ್ತೆ, ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ನಿಮಗೆ ಇದರಲ್ಲಿ ಯಾವುದಾದ್ರೂ ಡಿಸೈನ್ ಇಷ್ಟ ಆಗಿದ್ರೆ ಅಲ್ಲೇ ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರ ನಾವು ನೀವು ನೋಡ್ಬೋದು. ಇದರ ಮಧ್ಯ ಮಧ್ಯದಲ್ಲಿ ನಮಗೆ ಒಂದು ಗ್ರೀನ್ ಕಲರ್ ಹಾಗೂ ಒಂದು ಬ್ಲೂ ಕಲರ್ ಬೀಡ್ಸ್ಗಳನ್ನ ಕೂಡ ಕೊಟ್ಟಿರುವಂಥದ್ದು. ಇವೆಲ್ಲವೂ ನಾನು ಈಗ ಏನು ತೋರಿಸ್ತಿದ್ದೀನಿ, ಇವೆಲ್ಲವೂ ಒಂದು ಐದು ಗ್ರಾಮಲ್ಲಿ ಇರುವಂತಹ ಹಾರಗಳನ್ನ ತೋರಿಸ್ತಾ ಇದ್ದೀನಿ. ಇವೆಲ್ಲವೂ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ಹಾಗೆ ಇದರಲ್ಲಿ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂಥ ಡಿಸೈನ್ಸ್ ಆಗಿರ್ಬೋದು, ಬೀಡ್ಸಲ್ಲಿ ಆಗಿರ್ಬೋದು, ನಮಗೆ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂಥದ್ದನ್ನ ನಾವು ನೋಡ್ಬೋದು. ಹಾಗೆ ಇವೆಲ್ಲವೂ ನಮಗೆ ಒಂದು ಐದು ಗ್ರಾಮಲ್ಲಿ ಇರುವಂಥ ಒಂದು ಹಾರಗಳನ್ನೇ ನಾನು ತೋರಿಸ್ತಾ ಇರುವಂಥದ್ದು. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಚೆನ್ನಾಗಿದೆ. ಹಾಗೆ ಎಲ್ಲವೂ ಕೂಡ ತುಂಬ ಸಿಂಪಲ್ ಆಗಿರುವಂಥದ್ದು. ಹಾಗೆ ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ಪಿಂಕ್ ಕಲರ್ ಬಿಡ್ಸಲ್ಲಿ ನಮಗೆ ಕಿವಿ ಓಲೆ ಬಂದಿರುವಂಥದ್ದು, ಪಿಂಕ್ ಸ್ಟೋನ್ ಬಂದಿರುವಂಥದ್ದು, ಹಾಗೆ ನಮಗೆ ಇದು ಹುಕ್ ಇರುವಂಥದ್ದು. ಹಾಗೆ ನಮಗೆ ಇಲ್ಲಿ ನೋಡ್ಬೋದು ಒಂದು ಮುತ್ತಿನ ಮಣಿಯನ್ನು, ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯಲ್ಲಿ ನಮಗೆ ತುಂಬಾನೇ ಒಂದು ಚೆನ್ನಾಗಿರುವಂಥ ಒಂದು ಡಿಸೈನಲ್ಲಿ ನಮಗೆ ಈ ಒಂದು ಹ್ಯಾಂಗಿಂಗ್ ಕೂಡ ಬಂದಿರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಆರು ಗ್ರಾಮ್ ಅಷ್ಟು ಇರುವಂಥದ್ದು. ಹಾಗೆ ಇದು ನಮಗೆ ಸೋಮವಾರಪೇಟೆನಲ್ಲಿ ಇರುವಂಥ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ನಾನು ಕೊಡ್ತೀನಿ, ಮುಂದೆ ನೋಡ್ಬೋದು ನೀವು.
ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಲಾಂಗ್ ಹಾರ ಇಯರಿಂಗ್ಸ್ನ ಸೆಟ್ನ ನೀವು ನೋಡ್ತಾ ಇರ್ಬೋದು. ಇವೆರಡರಿಂದ ನಮಗೆ ಒಂದು ಹತ್ತು ಗ್ರಾಮಲ್ಲಿ ಇರುವಂಥದ್ದು. ಇಯರಿಂಗ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದು ರೂಬಿ ಮಣಿಯಲ್ಲಿ ನಮಗೆ ಬಂದಿರುವಂಥದ್ದು. ಹಾಗೆ ನಮಗೆ ಒಂದು ಕುಚ್ಚಿನ ರೀತಿಯಲ್ಲಿ ಒಂದು ಹ್ಯಾಂಗಿಂಗ್ ಅನ್ನು ಕೂಡ ಕೊಟ್ಟಿರುವಂಥದ್ದು. ನಮಗೆ ಪಿಕಾಕ್ ಡಿಸೈನ್ ಕೂಡ ನಮಗೆ ಬಂದಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ಹ್ಯಾಂಗಿಂಗ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ. ಹಾಗೆ ಇದರಲ್ಲಿ ನಮಗೆ ಒಂದು ಹಾರದಲ್ಲಿ ಕೂಡ ಒಂದು ನಾಲ್ಕು ಎಳೆಯಲ್ಲಿ ನಮಗೆ ಒಂದು ರೂಬಿ ಮಣಿಯನ್ನ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಒಂದು ಸೈಡಲ್ಲಿ ನಮಗೆ ತುಂಬಾ ಗ್ರ್ಯಾಂಡ್ ಆಗಿರುವಂತಹ ಒಂದು ಪೆಂಡೆಂಟ್ ಕೂಡ ಬಂದಿರುವಂಥದ್ದು. ಹಾಗೆ ಇದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಅಲ್ಲೇ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ಹಾಗೆಯೇ ಇದು ಕೂಡ ನಮಗೆ ಈ ಒಂದು ಹಾರ ನೀವು ನೋಡ್ಬೋದು, ಒಂದು ಚಿನ್ನದ ಗುಂಡಿನ ಹಾರ. ಹಾಗೆ ಹಾರದ ಎರಡೂ ಸೈಡಲ್ಲಿ ಕೂಡ ತುಂಬಾ ಗ್ರ್ಯಾಂಡ್ ಆಗಿರುವಂಥ ಒಂದು ಪೆಂಡೆಂಟ್ ಅನ್ನ ಕೂಡ ಕೊಟ್ಟಿರುವಂಥದ್ದು. ತುಂಬಾ ಗ್ರ್ಯಾಂಡ್ ಲುಕ್ ಇರುವಂತಹ ಈ ಒಂದು ಹಾರ ನೋಡ್ಬೋದು. ಒಂದು ಹದಿನಾರು ಗ್ರಾಮ್ಗೆ ನಮಗೆ ಸಿಗ್ತಾ ಇರುವಂಥದ್ದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೇ ಕೊಡ್ತಾ ಇದ್ದೀನಿ, ನೋಡ್ಬೋದು. ನಿಮಗೆ ಇಲ್ಲಿ ಯಾವ್ದಾದ್ರು ಡಿಸೈನ್ ಇಷ್ಟ ಆಗಿದ್ರೆ ಅಲ್ಲೇ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಈ ಒಂದು ಮುತ್ತಿನ ಹಾರದಲ್ಲಿ ನಮಗೆ ಮೂರು ಸೈಜಲ್ಲಿ ನಮಗೆ ಮುತ್ತಿನ ಮಣಿಗಳನ್ನ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆ ಇದು ಬ್ಯಾಕ್ ಸೈಡಲ್ಲಿ ಕೂಡ ಚೈನ್ ಇರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎರಡು ಗ್ರಾಮ್ ಅಷ್ಟು ಇರುವಂಥದ್ದು ನೋಡ್ಬೋದು. ತುಂಬಾನೇ ಚೆನ್ನಾಗಿದೆ. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ನಿಮಗೆ ನೀವು ನಿಯರ್ ಇದ್ದರೆ ನೀವು ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬೋದು. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಗಳು ಕೂಡ ನಿಮಗೆ ಅಲ್ಲಿ ಸಿಗುತ್ತೆ. ಇಲ್ಲ ಅಂತಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣ್ತಿರುವಂಥ ಒಂದು ಬ್ಯಾಂಗಲ್ಸ್ನ ನೀವು ನೋಡ್ಬೋದು. ಇದು ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ಬಂದಿರುವಂಥದ್ದು. ಹಾಗೆ ಅದಕ್ಕೆ ಗೋಲ್ಡಿಂದ ಕ್ಯಾಪನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಈ ಒಂದು ಮುತ್ತಿನ ಮಣಿಯ ಮಧ್ಯಮದಲ್ಲಿ ನಮಗೆ ಕೊಟ್ಟಿರುವಂಥ ಗೋಲ್ಡ್ ಮಣಿಯ ಡಿಸೈನ್ ಅಂತೂ ತುಂಬ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಈ ಒಂದು ಗೋಲ್ಡ್ ಮಣಿಯ ಡಿಸೈನಿಂದನೇ ಈ ಒಂದು ಬ್ಯಾಂಗಲ್ಸ್ ನಮಗೆ ತುಂಬ ಚೆನ್ನಾಗಿ ಕಾಣ್ತಾ ಇರುವಂಥದ್ದು, ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎಂಟು ಗ್ರಾಮು ನಲವತ್ತು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ನಂದಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ಅದೇ ರೀತಿಯಾಗಿ ಈ ಒಂದು ಮುತ್ತಿನ ಕಟಾಣಿ ಹಾರನ ನೀವು ನೋಡ್ಬೋದು. ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ಬಂದಿರುವಂಥದ್ದು. ಹಾಗೆ ಮೂರು ಮಣಿಗೆ ಒಂದರಂತೆ ನಮಗೆ ಒಂದು ಚಿನ್ನದ ಗುಂಡನ್ನು ಕೂಡ ಕೊಟ್ಟಿರುವಂಥದ್ದು. ಮೂರು ಎಳೆ ಕೂಡ ನಮಗೆ ತುಂಬಾ ಗ್ರ್ಯಾಂಡ್ ಆಗಿರುವಂಥದ್ದು. ಹಾಗೆ ಹಾರದ ಎರಡೂ ಸೈಡಲ್ಲಿ ಕೂಡ ತುಂಬಾ ಗ್ರ್ಯಾಂಡ್ ಆಗಿರುವಂತಹ ಒಂದು ಪೆಂಡೆಂಟ್ ಅನ್ನು ಕೂಡ ಕೊಟ್ಟಿರುವಂಥದ್ದು. ಆ ಒಂದು ಪೆಂಡೆಂಟ್ ಅಲ್ಲಿ ನಮಗೆ ನೋಡ್ಬೋದು ಒಂದು ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು. ಇದು ಕೂಡ ನಮಗೆ ಸೋಮಾರ್ಪೇಟೆನಲ್ಲಿ ಇರುವಂಥ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಇದು ಈ ಒಂದು ಹಾರದಲ್ಲಿ ಇರುವಂತಹ ಗೋಲ್ಡ್ ನಮಗೆ ಹದಿಮೂರು ಗ್ರಾಮ್ ಅಷ್ಟು ಇರುವಂಥದ್ದು. ನೀವು ನಿಯರ್ ಇದ್ರೆ ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೋಬಹುದು. ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೈನ್ಗಳನ್ನ ನೀವು ನೋಡ್ತಾ ಇರ್ಬೋದು. ಇವೆಲ್ಲವೂ ಕೂಡ ಒಂದೆಳೆ, ಎರಡೆಳೆ ಹಾಗೂ ಮೂರೆಳೆ ಚೈನ್ಗಳಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ತುಂಬಾ ಸಿಂಪಲ್ ಆಗಿರುವಂತಹ ಒಂದು ಚೈನು. ನೀವು ಇದಕ್ಕೆ ಎಕ್ಸ್ಟ್ರಾ ಒಂದು ಸಿಂಪಲ್ ಆಗಿರುವಂತಹ ಒಂದು ಚೈನ್ನ ಈ ಒಂದು ಚೈನ್ಗೆ ನೀವು ಪೆಂಡೆಂಟ್ನ ಕೂಡ ಹಾಕೋಬಹುದು. ಇವೆಲ್ಲವೂ ನಮಗೆ ಒಂದು ಮೂರರಿಂದ ಐದು ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು ನೋಡ್ಬೋದು. ನಿಮಗೆ ನೋಡುವಾಗಲೇ ಗೊತ್ತಾಗ್ತಾ ಇರ್ಬೋದು ಎಷ್ಟೊಂದು ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ತುಂಬ ಕಡಿಮೆ ಗ್ರಾಮಲ್ಲಿ ಆಗುವಂಥದ್ದು. ಹಾಗೆ ಇದರಲ್ಲಿ ಕೂಡ ನೋಡ್ಬೋದು ಬೇರೆ ಬೇರೆ ಒಂದು ಕಲರ್ನ ಬೀಡ್ಸ್ಗಳು ಕೂಡ ಇರುವಂಥದ್ದು.
ಹಾಗೆಯೇ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಹುಕ್ಕಿರುವಂಥ ಒಂದು ಜುಮ್ಕಿಯನ್ನು ನೀವು ನೋಡ್ತಾ ಇರ್ಬೋದು. ತುಂಬಾನೇ ಒಂದು ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ನಮಗೆ ಮೇಲೆ ಒಂದು ಚಿಕ್ಕದಾಗಿರುವಂಥ ಒಂದು ಜುಮ್ಕಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಅದಕ್ಕೆ ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಗೋಲ್ಡ್ ಬೀಡ್ಸ್ಗಳನ್ನ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಅದರ ಕೆಳಗೆ ಬಂದರೆ ನಮಗೆ ಒಂದು ಮುತ್ತಿನ ಮಣಿಗಳು ಹಾಗೂ ರೂಬಿ ಮಣಿಯಿಂದ ನಮಗೆ ಕುಚ್ಚನ್ನು ಕೂಡ ಕೊಟ್ಟಿರುವಂಥದ್ದು ತುಂಬಾ ಚೆನ್ನಾಗಿದೆ. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂಬತ್ತು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ಕೂಡ ನಮಗೆ ರಾಜಶ್ರೀ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು. ಈ ಒಂದು ಶಾಪ್ ನಮಗೆ ಮೈಸೂರಿನಲ್ಲಿ ಇರುವಂಥದ್ದು. ನೀವು ನಿಯರ್ ಇದ್ರೆ ಡೈರೆಕ್ಟ್ ಆಗಿ ಶಾಪ್ಗೆ ಹೋಗಿ ತಗೋಬಹುದು. ಹಾಗೆ ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ನೀವು ಡೈರೆಕ್ಟ್ ಆಗಿ ಶಾಪ್ಗೆ ಹೋಗಿ ತಗೊಳ್ಲಿಕ್ಕೆ ಆಗಲ್ಲ ಅಂತಂದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಈ ಒಂದು ಡಿಸೈನ್ ನೀವು ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ಗಳನ್ನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ಒಂದು ಮೂರ್ನಾಲ್ಕು ಡಿಸೈನಲ್ಲಿ ನಮಗೆ ಒಂದು ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂಥ ಡಿಸೈನ್ಸ್ಗಳನ್ನ ನಾವಿಲ್ಲಿ ನೋಡ್ಬೋದು. ಇವೆಲ್ಲವೂ ನಮಗೆ ಒಂದು ಎರಡು ಗ್ರಾಮು ಐದು ಮಿಲಿಯಿಂದ ನಮಗೆ ಮೂರು ಗ್ರಾಮು ಐದು ಮಿಲಿಯಲ್ಲಿ ಸಿಗ್ತಾ ಇರುವಂಥ ಈ ಒಂದು ಇಯರಿಂಗ್ಸ್ಗಳು ಎಲ್ಲವೂ. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಚಾಮುಂಡೇಶ್ವರಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿ ಈ ಒಂದು ಡಿಸೈನ್ ಏನಾದರೂ ಬೇಕು ಅಂತ ಅನಿಸಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ನನ್ನ ಒಂದು ಚಾನಲ್ನಲ್ಲಿ ನಾನು ಡೈಲಿ gold jewellery ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಆಗಿರ್ಬೋದು, ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳನ್ನ ಕೂಡ ಪ್ರತಿನಿತ್ಯ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಡಿಸೈನ್ಸ್ಗಳನ್ನ ನೀವು ನೋಡ್ಬೋದು. ಹಾಗೆ ನನ್ನ ಚಾನಲ್ ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.